ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಕೃಷಿ ಮೇಳ ಹಾಗೂ ರೈತರ ಜಾತ್ರೆಯನ್ನು ಮಾಜಿ ಸಚಿವ S K Bellubbi ಉದ್ಘಾಟಿಸಿದರು. ವಿಜಯಪುರ ಜಿಲ್ಲೆಯ ಕೊಲ್ಹಾರ ಪಟ್ಟಣದಲ್ಲಿ ಶ್ರೀ ದ್ಯಾಮವ್ವದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಸೇವಾ ಸಮಿತಿಯವರು ಹಮ್ಮಿಕೊಂಡಿದ್ದ 3 ದಿನಗಳ ಕಾಲ ಹಮ್ಮಿಕೊಂಡಿದ್ದ ರೈತರ ಜಾತ್ರೆ ಕಾರ್ಯಕ್ರಮಕ್ಕೆ ಮಾಜಿ ಸಚಿವ S K Bellubbi ಚಾಲನೆ ನೀಡಿ ಮಾತನಾಡಿದರು.
ಅವು ಸರಿ ಇಲ್ಲ. ಅವು ಅವ್ರು ಹಾಕಿರ್ತಕ್ಕಂಥ ಎಲ್ಲಾ ಬಾಂಬ್ಗಳನ್ನು ನಮ್ಮ ಸುದರ್ಶನ ಚಕ್ರ ಅಂತಕ್ಕಂಥ ಒಂದು ಆಯುಧ ಐತಿ, ಆಕಾಶ ಅಂತಕ್ಕಂಥ ಒಂದು ಆಯುಧ ಐತಿ. ಯಾವಾಗ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ಸುದರ್ಶನ ಚಕ್ರ ಕೃಷ್ಣ ಬಿಟ್ಟಾಗ ಅವು ಎಲ್ಲೇ ಕುಂದ್ರಲ್ಲ ವೈರಿ ಹೋಗಿ ಅವ್ರು ರುಂಡ ತಗೊಂಡ್ಬರ್ತಿತ್ತು ಸುದರ್ಶನ ಚಕ್ರ. ಹಂಗೇನೋ ಒಂದು ಆಯುಧ ನಮ್ಮ ಕಡೆ ಐತಿ. ಇನ್ನೊಂದು ಆಕಾಶ ಅಂತಕ್ಕಂಥ ಆಯುಧ ಬೆಂಗಳೂರಿನಾಗ ತಯಾರಾಗೈತೆ. ಅದು ಬೆಂಗಳೂರು ತಯಾರಾಗೈತೆ. ಅದು ಎಂತ ಅವ್ರ ಬಾಂಬ್ ನಮ್ಮಲ್ಲಿ ಬಿಟ್ಟರು ಸಹಿತ ಅವ್ನ ಆಕಾಶದಾಗ ಹೊರತಕ್ಕಂಥ ಕೆಲಸವನ್ನ ಆಕಾಶ ಅಂತಕ್ಕಂಥ ಒಂದು ಆಯುಧ, ಸುದರ್ಶನ ಚಕ್ರ ಅಂತಕ್ಕಂಥ ಆಯುಧ ನಿರಂತರ ಮಾಡ್ಕೊಂಡು ಬಂದು ನಮಗೆ ಗೆಲುವನ್ನು ತಂದು ಕೊಟ್ಟಿದೆ. ಆ ಇವರ ಯೋಧರಿಗೆ ಕೂಡ ನಾವು ಅಭಿನಂದನೆ ಹೇಳೋಣ. ಮತ್ತು ಅಲ್ಲಿ ಯಾರು ಮಡಿದಿದ್ದಾರೆ, ಇವರು ಸೈನಿಕರಿರ್ಬೋದು, ಸಾರ್ವಜನಿಕರಿರ್ಬೋದು, ಯಾರು ನಮ್ಮನ್ನು ಅಗಲಿ ಹೋಗಿದಾರ ಅವರಿಗೆ ವೀರ ಮರಣ ಸಿಗಲಿ ಮತ್ತು ಅವರಿಗೆ ಸದ್ಗತಿ ಸಿಗಲಿ. ಅವ್ರ ಕುಟುಂಬಕ್ಕಾಗಿರ್ತಕ್ಕಂಥ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನ ದ್ಯಾಮವ್ವ ತಾಯಿ, ಗ್ರಾಮ ದೇವತೆ, ಭಗವಂತ ಅವ್ರಿಗೆ ಕೊಳ್ಳಿ ಅಂತ ಬೇಡಿಕೊಂಡು ಈ ಒಂದು ಕಾರ್ಯಕ್ರಮ ಇನ್ನೂ ಕೂಡ ಕಾಶ್ಮೀರ್ ನೆಹರೂರವ್ರು ಅವತ್ತು ಸ್ವಲ್ಪ ಸೈನ್ ಬಿಟ್ಟಿದ್ರ, ಸರ್ದಾರ್ ವಲ್ಲಭಾಯಿ ಪಟೇಲ್ ಅಧಿಕಾರ ಕೊಟ್ಟಿದ್ರ, ಆ ಪ್ರದೇಶ ನಮ್ಮ ಕೈ ಬಿಟ್ಟು ಹೊಕ್ಕಿದ್ದಿಲ್ಲ. ದೊಡ್ಡ ತಪ್ಪು ಮಾಡಿದ್ರು ಅವರು. ಅವ್ರಿಗೀಗ ಅಲ್ಲಿ ಇರಕ್ ಮನಸ್ಸಿಲ್ಲ ಆ ಜನರಿಗೆ. ಅವರು ಅಲ್ಲಿ ಅಂದ್ರೆ ಹೊಡ್ಯಾಕತ್ತಾರ ಪಾಕಿಸ್ತಾನ. ಅವ್ರು ಬೇಗನೆ ದೇಶದಾಗ ಕೂಡ್ಬೇಕಂತ ಆಸೆ ಐತೆ ಅವ್ರದ್ದು ಕೂಡ. ಆ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಕೂಡ ಪಾಕಿಸ್ತಾನ ಬಿಟ್ಟು ಕೊಡ್ಬೇಕದು. ಇವೆರಡು ಪ್ರಮುಖವಾಗಿರ್ತಕ್ಕಂಥ ಕಂಡೀಷನ್ ಅದಾವ. ಅಂದ್ರೆ ಸುಮ್ಮನೆ ಒಪ್ಪಂದ ಆಗಿಲ್ಲ. ಹೀಗಾಗಿ ಅದನ್ನ ಮಾತುಕತೆನೂ ಆಗಿಲ್ಲ. ಕೇವಲ ಮಿಲಿಟರಿ ಅಧಿಕಾರ ಜೊತೆ ಮಾತುಕತೆ ಮಾತ್ರ ಆಗೈತಿ. ಮುಂದಿನ ಮಾತುಕತೆಗಳು ಪ್ರಧಾನಮಂತ್ರಿಗಳ ಲೆವೆಲ್ನಲ್ಲಿ ಮಾತುಕತೆ ಆಗತಕ್ಕಂಥ ಸಂದರ್ಭದಲ್ಲಿ ನಿಜವಾಗಿ ನಾವು ಏನ್ ಮಾಡಬೇಕು, ಏನೇನು ಅಪೇಕ್ಷೆ ಐತೆ ಅದಕ್ಕೆ ಮಾಡೇ ಮಾಡಬೇಕು. ಅವ್ರಿಗೆ ಕೊಟ್ಟಾರ ಯುದ್ಧದ ವಿಮಾನಗಳನ್ನ ಯಾರು ಕೊಟ್ಟಾರ? ಚೀನಾದ ನೀರು ನದಿ ನಮ್ಮಲ್ಲಿ ಐತಿ, ಡ್ಯಾಮ್ ನಮ್ಮಲ್ಲಿ ಐತಿ, ನಾವು ನೀರು ಬಿಟ್ರೆ ಪಾಕಿಸ್ತಾನಕ್ಕೆ ನೀರು ಹೋಗೈತೆ. ಅದು ಒಪ್ಪಂದ ಆಗಿಲ್ಲ, ಗೊತ್ತಿರಲಿ ನಿಮಗೆಲ್ಲ. ಯಾರೋ ತಪ್ಪು ತಪ್ಪು ಮಾತು ಹೇಳ್ತಿರ್ತಾರೆ ನಿಮಗೆಲ್ಲ. ಆ ನೀರು ಬಿಟ್ಟಾಗ ಮಾತ್ರ ಅವ್ರು ನೀರು ಹಾಸ್ಕೋಬೇಕಲ್ಲಿ ರೈತರು, ಪಾಕಿಸ್ತಾನದ ರೈತರು ಬೆಳೆ ಬೆಳಿಬೇಕು ಅವ್ರು. ಆ ನೀರು ನಾವು ಬಿಡಂಗಿಲ್ಲ ಅಂತ ಹೇಳಿದ್ವಿ ನಾವು, ಬಿಡಂಗಿಲ್ಲ ಅಂತ ಹೇಳಿದ್ವಿ ನಾವು. ಎಲ್ಲಿವರೆಗೆ ಇದ್ದಂತ ಉಗ್ರವಾದಿಗಳು ಅಲ್ಲಿ ಟ್ರೈನಿಂಗ್ ಕೊಡ್ತೀರಿ, ಬಂದೂಕ ಮದ್ದು ಕೊಟ್ಟು ನಮ್ಮ ದೇಶಕ್ಕೆ ಕಳಿಸ್ತೀರಿ, ಅದು ಇಲ್ಲಿ ಸ್ಟಾಪ್ ಆಗ್ಬೇಕ. ಇನ್ನು ಮುಂದೆ ಒಬ್ಬ ಉಗ್ರವಾದಿಗಳು ಕಾಶ್ಮೀರಕ್ಕೆ ಬರಬಾರ್ದು, ನಮ್ಮ ದೇಶದ ಒಳಗೆ ಯಾರು ನುಸುಳಬಾರ್ದು. ಅದು ಅವೆಲ್ಲ ಕೆಲವು ಮಾತುಕತೆ ಅದ. ಹಾಗೇನೆ ಸ್ವಾತಂತ್ರ್ಯ ಸಂದರ್ಭದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಒಂದು ಪ್ರದೇಶ ಗೊತ್ತಿರಲಿಲ್ಲ ನಿಮಗೆಲ್ಲ. ಇವರು ಭಾರತೀಯ ಜನತಾ ಪಾರ್ಟಿ ಜನಸಂಘದ MP ಆಗಿದ್ರು, ವಿರೋಧ ಪಕ್ಷ ನಾಯಕರಾಗಿದ್ರು. ಚಲೋ ಕೆಲಸ ಮಾಡಿದಾಗ ಆಕಿ ದುರ್ಗೆ ದುರ್ಗೆ ಅವತಾರ ಅಂತ ಕರೆದಾರ ವಾಜಪೇಯಿ ಅವರು. ಆ ಒಂದು ಗುಣ ವಿರೋಧ ಪಕ್ಷಕ್ಕೂ ಬೇಕು ಅಂದಾಗ ಮಾತ್ರ ಈ ದೇಶದ ಮೇಲೆ ಯಾರೂ ಕಣ್ಣೆತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ದೇವಿಯ ಉಡಿ ತುಂಬತಕ್ಕಂಥ ಸಂದರ್ಭದಲ್ಲಿ ಎರಡು ಒಳ್ಳೆಯ ಸುದ್ದಿಗಳನ್ನು ನಾವು.
ಹಾಳು ಮಾಡಿರ್ತಕ್ಕಂಥ ಪಾಕಿಸ್ತಾನಿಗಳಿಗೆ ಅದೇ ಕುಂಕುಮದ ಹೆಸರಿನಿಂದ ಆಪರೇಷನ್ ಸಿಂಧೂರ್ ಅಂತ ಹೆಸರಿಟ್ಟು ಆ ಕುಂಕುಮದ ಹೆಸರಿನಿಂದ ಅಲ್ಲಿ ನೂರಾರು ಉಗ್ರವಾದಿಗಳನ್ನು ಕೊಲೆ ಮಾಡಿ ಅದಕ್ಕೊಂದು ದೊಡ್ಡ ಪೆಟ್ಟನ್ನು ಕೊಟ್ಟು ಆ ದೇವಿಯ ಆಶೀರ್ವಾದ ನಮ್ಮ ದೇಶದ ಪ್ರಧಾನಮಂತ್ರಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ರವರು, ಗೃಹ ಸಚಿವ ಅಮಿತ್ ಶಾ ಅವರೆಲ್ಲ ಸೇರಿ ಎಲ್ಲ ವಿರೋಧ ಪಕ್ಷದ ಬೆಂಬಲ ಕೊಟ್ಟರು. ನಮ್ಮ ಕಾಂಗ್ರೆಸ್ ಅವರು ಬೆಂಬಲ ಕೊಟ್ಟರು, ಇಲ್ಲ ಅಂತ ಹೇಳಕ್ ಆಗೋದಿಲ್ಲ. ಆಗೊಂದು ಈಗೊಂದು ತಪ್ಪು ಮಾತು ಮಾತಾಡ್ತಾರೆ, ಇಲ್ಲ ಪೂರ್ವ ಮಾತು ಬರಂಗಿಲ್ಲ ಅವ್ರಿಗೆ. 70 ವರ್ಷ ಆದ್ರು ಸರಿಯಾಗಿ ಮಾತುಗಳು ಶಬ್ದಗಳು ಬರಂಗಿಲ್ಲ. ಸ್ವಲ್ಪ ಸ್ವಲ್ಪ ತಪ್ಪು ಮಾಡ್ತಾರೆ, ಮಾಡಿ ಅವ್ರು ಏನ್ ತಪ್ಪಿಲ್ಲ. ಯಾಕಂದ್ರೆ ರಾಹುಲ್ ಗಾಂಧಿ ಸಣ್ಣ ಅದಾನು, ಬಚ್ಚ ಅದಾನು, ಮಾತಾಡಕ್ ಬರಂಗಿಲ್ಲ, ಕ್ಷಮಾ ಮಾಡ್ತೀವಿ ಅದನ್ನು. ಆದ್ರೆ ಈ ಯುದ್ಧದಾಗ ಮಾತ್ರ ಬೆಂಬಲ ಕೊಟ್ಟಾರ ಎಲ್ಲರೂ ಬೇರೆ ಬೇರೆ ಕೊಟ್ಟಾರ, ಅದನ್ನು ಕಂಟಿನ್ಯೂ ಆಗ್ಬೇಕಂತಿದ್ದಾರೆ. ಹಿಂದೆ ಇಂದಿರಾ ಗಾಂಧಿ 71ರ ಬಾಂಗ್ಲಾದೇಶ DMO ಅವ ನಮ್ಮ ದೇಶದ DMO ಜೋಡಿ ಮಾತಾಡಿ ನಮಗೆ ಯುದ್ಧ ಬೇಡ, ನಾವು ಮಾತುಕತೆ ಬರ್ತೇವೆ ಅಂತ ಹೇಳಿದಾಗ ನರೇಂದ್ರ ಮೋದಿ ಅವರು ಯುದ್ಧ ಬಿಟ್ಟಿದ್ದಾರೆ. ಗೊತ್ತಿರಲಿ ನಿಮಗೆಲ್ಲ. ಅದೇ 2 ದಿವಸದೊಳಗೆ ಏನ್ ಹಾನಿ ಮಾಡಬೇಕು ಅಲ್ಲಿ ಸಾಕಷ್ಟು ಹಾನಿ ಆಗೈತೆ. ಲಘು ಸುಧಾರಣೆ ಆಗೋದಿಲ್ಲ ಪಾಕಿಸ್ತಾನದು, ಲಘು ಸುಧಾರಣೆ ಆಗೋದಿಲ್ಲ. ಇನ್ನು ಒಂದು ದಿವಸ ಯುದ್ಧ ಮಾಡಿದ್ರೆ ಬಹುಶಃ ಕರಾಚಿ ಗಿರಾಚಿ ಆ ದೇಶದ ವಾಣಿಜ್ಯ ನಗರಿ ಸತ್ಯನಾಶ ಹೋಗಿತ್ತವೆಲ್ಲ ಕೂಡ ದೇವಿಯ ಆಶೀರ್ವಾದದಿಂದ. ಇದು ಆ ದೇವಿಯ ಶಕ್ತಿ ನಾಡಿನೊಳಗೆ ಐತಿ. ಪಾಕಿಸ್ತಾನ ಕೂಡ ಬೇರೆ ಅಲ್ಲ, ಅಲ್ಲಿ ಒಂದು ಶಕ್ತಿ ಪೀಠ ಐತೆ ಅದು. 47ರಾಗ ಈ ನಮ್ಮ ನೆಹರು ತಪ್ಪಿನಿಂದ, ಕಾಂಗ್ರೆಸ್ ತಪ್ಪಿನಿಂದ ದೇಶ ಇಬ್ಬಾಗ ಆಗಿರ್ತಕ್ಕಂಥದ್ದು, ಮುಂದಾಲೋಚನೆ ಇಲ್ಲಾರ್ದಕ್ಕಾಗಿರ್ತಕ್ಕಂಥದ್ದು. ಹೀಗಾಗಿ ಆ ತಪ್ಪಿನಿಂದ ಇವತ್ತು ನಾವು ಹಾಗೇನೆ ಮೊನ್ನೆ ರಸಪಂಚಮಿ ಆಗೈತಿ, ಹಾಗೇನೆ ಇವತ್ತೆಲ್ಲ ಪ್ರಶಸ್ತಿ ಪ್ರದಾನ ಕೂಡ ಆಗಿರ್ತಕ್ಕಂಥದ್ದು ನಾವೆಲ್ಲ ನೋಡಕತ್ತೀವಿ, ಭಾಗವಹಿಸಿದ್ದೀರಿ. ಆ ದ್ಯಾಮವ್ವ ದೇವಿಯ ಆಶೀರ್ವಾದದಿಂದ ಮುಂದಿನ ದಿನದಲ್ಲಿ ಕೂಡ ಇವತ್ತು ನಾವು ಪಾಕಿಸ್ತಾನವನ್ನು ಸೋಲಿಸಿ ಕಟ್ಟಿದ್ರೆ ನಾ ಗೆಲ್ತಿದ್ದೇವೆ ಮಾಡ್ತಿದ್ದೋ, ನಾ ತಪ್ಪು ಮಾಡಿದೆ ಅಂತ ಹೇಳ್ಕೊಂಡ ದುರ್ಯೋಧನ ಹೇಳಕತ್ತಿರ್ತಾನ. ಈಗ ನನಗೆ ಏನು ವಯಸ್ಸು ನಾ ಮಾಡ್ತಾನ. ಅವಾಗ ತನ್ನ ರಕ್ತ ತಗೊಂಡ ಅಶ್ವತ್ಥಾಮ ಗಣಿಗೆ ಹಚ್ಚಿ ಇವತ್ತಿಂದ ನನ್ನ ಅನ್ನೋದು ರಾಜ ಸತ್ತಿಲ್ಲ, ದುರ್ಯೋಧನ ಸಾಯಿತನ್ನ ರಾಜ ಇರುವುದು ಅವ್ರದ್ದು. ದುರ್ಯೋಧನ ರಾಜ ಸತ್ತಾಗ ಸೋಲಾಕತ್ತದು. ಹೀಗಾಗಿ ಆ ಹಚ್ಕೆಯಿಂದ ಇವತ್ತು ಈ ಪಾಂಡವರು ಕೊಂದು ಬಂದು ತೋರ್ಸುತ್ತಾನ, ಜೀವಂತ ಇರ್ತೀನಿ, ಅವ್ರು ಉಂಡ ತಗೊಂಬ ಅಂತ ಹೇಳ್ಬಿಡ್ತಾನ. 5 ಮಂದಿ ಆ ಅಶ್ವತ್ಥಾಮ ಕೊಟ್ಟಿರ್ತಾಳ ಹಾಲೆಲ್ಲ ಕುಡಿ ಅಂತ ಹೇಳ್ಕೊಂಡ ಬಡತನ ಸಲುವಾಗಿ. ಆ ಬಡತನಕ್ಕ ದ್ರೋಣಾಚಾರ್ಯ ಗೌರವರು ಬೆಂಬಲ ಕೊಟ್ಟು ಆಶ್ರಯ ಕೊಟ್ಟು ಆ ಗುರುಗಳನ್ನು ಮಾಡ್ಕೊಂಡ ಅವ್ರು ಚಲೋ ಪಗಾರದ ಕೊಟ್ಟ ಮೇಲೆ ಅಶ್ವತ್ಥಾಮ ಬೆಳಿತಾನ ಮತ್ತು ಅವ್ರಿಗೆಲ್ಲ ವಿದ್ಯಾ ಕಲಿಸ್ತಾರೆ ಕೌರವರು ಪಾಂಡವರು ದ್ರೋಣಾಚಾರ್ಯ. ಕಳಿಸಿದ ಮೇಲೆ ಅಶ್ವತ್ಥಾಮ ಏನಾದ್ರೂ ಅವ್ರನ್ನ ತೀರಿಸ್ಬೇಕಂತ ಈಗ ಸೋತಾನ, ದುರ್ಯೋಧನ ನೆಲಕ್ಕೆ ಬಿದ್ದಾನ ಅಂತ ಹೇಳಿದಾಗ ಅಶ್ವತ್ಥಾಮ ಮತ್ತೆ ಬರ್ತಾನಲ್ಲಿ. ಬಂದಾಗ ಅವಾಗ ಕವಚ ಎಲ್ಲ ದಾನ ಮಾಡಿ ಖಾಲಿ ಇರ್ತಾನ ಅವ ಕರ್ಣ. ಖಾಲಿ ಇದ್ದಂತ ಸಂದರ್ಭದಲ್ಲಿ ಅವನು ಸಾವಾಕತ್ತದ ಮತ್ತೆ ಬೇರೆ. ಹೀಗಾಗಿ ಮುಂದ ಆ ದುರ್ಯೋಧನ ಸಾಯ್ತಾನ. ದುರ್ಯೋಧನಗೆ ತೊಡಿಗೆ ಹೊಡೆದಾಗ ಬೀಳ್ತಾನವ. ಬಿದ್ದಾಗ ಅವಾಗ ಅಶ್ವತ್ಥ ಮೂರ ಮಂದಿ ಉಳಿದಿರ್ತಾರ. ಅವಾಗ ಅವ್ರ ಜೋಡಿ ಜಗಳ ಬರ್ತೈತೆ ಅಲ್ಲಿ ಅಶ್ವತ್ಥಾಮಗ ಮತ್ತು ಕರ್ಣಗ. ಸೇನಾಧಿಪತಿನ ಯಾರು ಮಾಡ್ಬೇಕು ಅಂತ ಜಗಳ ಬರ್ತೈತೆ. ಅದು ಯಾರು ಮಾಡ್ಬೇಕಂದಾಗ ನಿಜವಾಗ್ಲೂ ಆ ಭಾನುಮತಿ ದುರ್ಯೋಧನ ಏನ್ ಹೇಳ್ತಾಳ, ನಮಗ ಗುರು ಅಂದ್ರೆ ದ್ರೋಣಾಚಾರ್ಯ, ದ್ರೋಣಾಚಾರ್ಯ ಮಗನ ಮಾಡಿದ್ರೆ ನಾವು ಗೆಲ್ತೀವಿ ಯುದ್ಧ ಬಾಳ ಹೇಳ್ತಾಳೆ ಪಾಪಕ್ಕೆ. ಹೇಳಿದ್ರ ಆ ದುರ್ಯೋಧನ ಕೇಳುದಿಲ್ಲ, ಗಂಡ ಹೆಂಡತಿ ಜಗಳ ಕಥೆಯಲ್ಲಿ ನಾವು ತಾಸು ನೋಡಿ ಹೋಗಿ ನೀನು ಜಗಳ ಕತೆ ಅದು. ದುರ್ಯೋಧನ ಕರ್ಣನ ಮಾಡ್ಬೇಕಂತಾನ, ಕರ್ಣ ಅವನ ಸ್ನೇಹಿತ, ಪ್ರಾಣ ಸ್ನೇಹಿತ, ಇಬ್ರು ಸೂರ ಇರ್ತಾರ. ಆದ್ರೆ ಅಶ್ವತ್ಥಾಮಕ ಮರಣಿಲ್ಲ.
ಅಶ್ವತ್ಥಾಮಗ ಸಾವಿಲ್ಲ, 7 ಮಂದಿಗೆ ಸಾವಿಲ್ಲ ಜಗತ್ತಿನೊಳಗೆ. ಯಾರ್ಯಾರಿಗೆ? ಹನುಮ, ವಿಭೀಷಣ ಮತ್ತು ಅಶ್ವತ್ಥಾಮ, 7 ಮಂದಿ ಸಾವ ಇಲ್ಲ ಅವ್ರಿಗೆ. ಅವ್ರು ಜೀವಂತಿರ್ತಾರ ಅವರೆಲ್ಲ, ಹನುಮಂತದೆಲ್ಲ. ಹಂಗ ಅಶ್ವತ್ಥಾಮಗ ಸಾವಿಲ್ಲ, ಅವನ್ನ ಮಾಡ್ಬೇಕಂತ ಆ ತಾಯಿ ಹೇಳ್ತಾಳ ಭಾನುಮತಿ, ಗೆಲ್ತೇವ್ ನಾವು ಅಂತ ಹೇಳಿ. ಆಗುದಿಲ್ಲ, ಅವ ಜನಿವಾರ ಹರಿದು ಹೋಗ್ಬಿಡ್ತಾನ. ನಾವು ಬ್ರಾಹ್ಮಣ ಆಗಿ ಹುಟ್ಟಿದ್ದ ತಪ್ಪಾಗಿದೆ ಅಂತ ಜನಿವಾರ ಹರಿದು ಹೋಗಿ ಇನ್ನೆಂದೂ ನೀವು ಕಡೆ ಹೊಳ್ಳಿ ನೋಡಂಗಿಲ್ಲ, ಕರೆ ಬಂದ್ರೆ ಬರ್ತೀನಿ, ಕೌರವರ ಉಪಕಾರ ನನ್ನ ಮ್ಯಾಗ ಐತಿ, ಕರೆದಾಗ ಬರ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾನ ಅವ. ಹೇಳೋಕೆಲ್ಲ ಕರ್ಣನ ಸೇನಾಧಿಪತಿ ಅಕ್ಕನ ಐತಿ, ಒಂದು ಬೆಂಗಳೂರಿಗೆ ಐತಿ, ಒಂದು ರಾಯಚೂರ್ಗೆ ಐತಿ. ತೋಟಗಾರಿಕೆ ಒಂದೂ ಇಲ್ಲ ನಮ್ಮಲ್ಲಿ, ತೋಟಗಾರಿಕೆ ಆಗ್ಬೇಕಂತ ಹೇಳಿದೆ ನಾವು. ಯಡಿಯೂರಪ್ಪರು ಮೊದಲೇ ಬಜೆಟ್ ಪುಸ್ತಕ ವಿಧಾನಸಭೆ ಸಿಗ್ತೈತಿ, ತಾವು ನೋಡ್ಬೋದು ಅದನ್ನು. ಕೃಷಿ ವಿಷಯದಲ್ಲಿ ಘೋಷಣೆ ಆಗಿತ್ತು. ಆದ್ರೆ ಯಡಿಯೂರಪ್ಪರು ಹೇಳಿದ್ರು, ಈಗಂತೂ ಎಲ್ಲರೂ ಊಟ ಮಾಡ್ರಪ್ಪ, ಊಟ ಮಾಡಿದ್ಮೇಲೆ ನಾನು ಒಂದು ವಾರ ಚರ್ಚೆ ಆಗಲಿ ವಿಧಾನಸಭೆಯಲ್ಲಿ, ಬಜೆಟ್ ಮೇಲೆ ಚರ್ಚೆ ಆದ್ಮೇಲೆ ಉತ್ತರ ಕೊಡುವಾಗ ನಿಮ್ಮ ಬೇಡಿಕೆಯಂತೆ ಬಾಗಲಕೋಟೆಯ ಕೃಷಿ ವಿಶ್ವವಿದ್ಯಾಲಯ ಬದಲಾವಣೆ ಮಾಡಿ ತೋಟಗಾರಿಕೆ ವಿಶ್ವವಿದ್ಯಾಲಯ ಮಾಡ್ತೇವೆ ಅಂತ ಹೇಳ್ಕಂದ ಅದನ್ನು ಬಾಗಲಕೋಟೆ ಕೊಟ್ಟಿರ್ತಕ್ಕಂಥ ಧೀಮಂತ ನಾಯಕ ಯಾರಾದ್ರೆ ಹಿಂದಿನ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಅಂತಕ್ಕಂಥ ಮಾತನ್ನು ಬಹಳ ಹೆಮ್ಮೆ ಅಂತ ಹೇಳಿ ಬಯಸ್ತೀನಿ ನಾನು. ಇವತ್ತು ವರ್ಷಕ್ಕೊಮ್ಮೆ ತೋಟಗಾರಿಕೆ ಮೇಳ ಹಾಕತ್ತೇನೆ, ಸುಮಾರು 10 ಲಕ್ಷ 15 ಲಕ್ಷ ಜನ ನೋಡಕ್ ಹೋಗ್ತಾರೆ ಅಲ್ಲಿ. ಬಹಳ ಮಂದಿ ಎಷ್ಟು ಮಂದಿ ನೋಡ್ರೆ ಗೊತ್ತಿಲ್ಲ, ನನಗೆ ನೋಡಕ್ಕಾಗಿಲ್ಲ ಅದನ್ನು, ನನಗೆ ನೋಡಕ್ಕಾಗಿಲ್ಲ. ತಂದಿನಷ್ಟ NTPC ತಂದಿನ ನೋಡಕ್ಕಾಗಿಲ್ಲ ನನಗೆ ಅದು. ಅಂದ್ರೆ ಅಷ್ಟು ಬಿಡುವುದು ಕಾರ್ಯಕ್ರಮ ನಾನು ಸುತ್ತವೆಲ್ಲ. ಅದಕ್ಕೊಮ್ಮೆ ನೋಡಿ ಬರ್ಬೇಕು ನೀವೆಲ್ಲ, ತೋಟಗಾರಿಕೆ ವಿಶ್ವವಿದ್ಯಾಲಯ ನೋಡ್ಬೇಕು, NTPC ನೋಡಿ ಬರ್ಬೇಕು ನೀವೆಲ್ಲ. ಅದು ದೇಶದಾಗ ಒಂದೇ ನಂಬರ್ ಐತದು. ದೇಶದಾಗ 4000 ಮೆಗಾವ್ಯಾಟ್ ತಯಾರು ಮಾಡ್ತಕ್ಕಂಥ ವಿದ್ಯುತ್ತಿನ ಘಟಕ ಕೂಡ್ಗಿ ಬಿಟ್ರೆ ದೇಶದಾಗ ಯಾವ ಭಾಗದಾಗೂ ಇಲ್ಲ. ಇಂಥ ಘಟಕ ಇಲ್ಲಿ ಬಂದೈತಿ ಇವತ್ತು. ಅದಕ್ಕ ಈ ಮೇಳದ ಮುಖಾಂತರವಾಗಿ ಇಲ್ಲಿ ಇವತ್ತೇನು ಪ್ರತಿಭಾ ಪುರಸ್ಕಾರ ತಾವೆಲ್ಲ ಮಾಡಿದಾರ, ಅದ್ರ ಜೊತೆಗೆ ನೀನು ರಕ್ತ ರಾತ್ರಿ ಅಂತ ನಾಟಕ ಇತ್ತದು, ಮಳೆ ಬಂದದಕ್ಕೆ ಅದು ಬಹಳ ಅದ್ಭುತವಾಗಿರ್ತಕ್ಕಂಥ ನಾಟಕ ಅದು. ಆ ನಾಟಕ ಏನು ಅಂತ ಹೇಳಿದ್ರೆ, ಪಾಂಡವರ ಗೆಲುವಾಗಿರ್ತೈತಿ, ಕೌರವರು ಸೋತಿರ್ತಾರ, ಸೋತಾಗ 3 ಮಂದಿ ಉಳಿದಿರ್ತಾರ. ಕರ್ಣ ಮಲ್ಯದ್ದದು ಬಾಗಲಕೋಟೆಯ ಕೃಷಿ ತೋಟಗಾರಿಕೆ ಯೂನಿವರ್ಸಿಟಿ, ಮಲ್ಯದ್ದು ಹಿಮಾಚಲ ಪ್ರದೇಶದಾಗ ಶಿಮ್ಲಾದಾಗ, ಎರಡನೇದು ಆಂಧ್ರ ಪ್ರದೇಶದಾಗ ಐತಿ, ಮೂರನೇದು ಬಾಗಲಕೋಟೆ ಸೀಮಿಕೇರಿಗೆ ಅದು. ಅದನ್ನು ಕೂಡ ಬಜೆಟ್ ಯಡಿಯೂರಪ್ಪನವ್ರು ಮೊದಲೇ ಬಜೆಟ್ ಮಾಡುವಾಗ 2009ರೊಳಗೆ ಬಾಗಲಕೋಟೆಯ ಕೃಷಿ ವಿಶ್ವವಿದ್ಯಾಲಯದ ಘೋಷಣೆ ಮಾಡಿದ್ರು ಅವರು. ನಾನು ತೋಟಗಾರಿಕೆ ಮಂತ್ರಿ ಇದ್ದೆ 2 ತಿಂಗಳು 15 ದಿವಸದಲ್ಲಿ. ನಮಗೆ ತೋಟಗಾರಿಕೆ ಹಚ್ಚಿರಲಿ, ನಿಮಗೆಲ್ಲ ಗೊತ್ತಾಗಲಿ, ನಾವು ಮಾತಾಡಿದ ಮ್ಯಾಗ ಅವ್ರ ಕರೆದು ಮಾತಾಡ್ಸೋದು ಚಲೋ ಆಕೈತೆ. ಅಂದ್ರೆ ಅವೆಲ್ಲ ಅದ್ಭುತವಾಗಿರ್ತಕ್ಕಂಥ ಔಷಧಗಳೆಲ್ಲ ಕೂಡ. ಹೀಗಾಗಿ ಅವನು ಕೂಡ ಆ ಪ್ರದರ್ಶನವನ್ನು ಇಟ್ಟದನ್ನ ನೋಡ್ಕೋಬೇಕು, ಉಪಯೋಗ ತಗೋಬೇಕು ನೀವೆಲ್ಲ. ಅದು ಅದಕ್ಕೆ ಬೆಲೆ ಕೊಟ್ಟಿರ್ತೀರಿ, ಕೊಂಡ್ಕೋತೀರ ಮತ್ತೆ ಬೇರೆ. ಆದ್ರೆ ಎಲ್ಲ ಒಂದ್ ಕಡೆ ಸಿಗುವಂತದ್ದಂತ ಮೇಳ ಮಾಡಿದಾಗ, ಜಾತ್ರೆ ಮಾಡಿದಾಗ ಒಂದ್ ಕಡೆ ಸಿಗ್ತಾವ. ಹಂಗ ಬುಧವಾರಕ್ಕೊಂದು ಸಂತೆ ಆತಂದ್ರೆ ಇದ್ದದ್ದು ಇಲ್ಲ ಅದು ಎಲ್ಲಾ ಮಾಲ್ ಬರ್ತಾವ ಇಲ್ಲಿ, ಬರ್ತಾವಿಲ್ಲ ಸಂತೆಗೆ, ಅದಕ್ಕೆ ಸಂತೆ ಅಂತ ಮಾಡ್ತಾರ ಅದನ್ನ. ಜಾತ್ರೆನೂ ಹಂಗೆ, ಮೇಳ ಅಂದ್ರು ಹಂಗೆ ಅದು. ಹೀಗಾಗಿ ಈ ಬಾಗಲಕೋಟೆಗೆ ಕೃಷಿ ತೋಟಗಾರಿಕೆ ವಿಶ್ವವಿದ್ಯಾಲಯ ನಾವು ಮಾಡಿದ್ವಿ, ನಾವು ಮಂತ್ರಿ ಇದ್ದಾಗ ಮಾಡಿವ ಅದನ್ನ 2012ರಾಗ ಸನ್ಮಾನ್ಯ ಯಡಿಯೂರಪ್ಪನವ್ರು ಮಂಜೂರು ಮಾಡ್ಯಾರ, ಅದನ್ನ ಗೊತ್ತಿರಲಿ ನಿಮಗೆಲ್ಲ. ಬಹುಶಃ ದೇಶದಾಗ ಹೇಳ್ತಾರೆ ಈ ಒಂದು ದೇವಿಯ ಉಡಿ ತುಂಬುವ ಸಲುವಾಗಿ ಒಂದು ವಿಶೇಷವಾಗಿ ಕೃಷಿ ಮೇಳವನ್ನು ಕೂಡ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅದು ಮೊನ್ನೆ ದಿವಸ ಸಂಜೆ 5 ಗಂಟೆಗೆ ಉದ್ಘಾಟನೆ ಆಗಿದೆ. ಅದು ಸುಮಾರು ಒಂದು 60 ಅಂಗಡಿಗಳನ್ನು ಇಲ್ಲಿ ಹಾಕಿ ಅಲ್ಲಿ ಪಂಪ್ಸೆಟ್ ಇರ್ಬೋದು, ದಿನ ಉಪಯೋಗ ವಸ್ತುಗಳಿರ್ಬೋದು, ಅವೆಲ್ಲವನ್ನು ತಾವೇನು ವಿಶೇಷ ತಯಾರು ಮಾಡಿರ್ತಕ್ಕಂಥ ಇಲ್ಲಿ ಮಾರಾಟದ ಮಳಿಗೆಗಳನ್ನು ಕೂಡ ಮಾಡಿದ್ದಾರೆ. ಬಹುಶಃ ಅವೆಲ್ಲ ನೋಡುವಂಗ ನಾವು ಉದ್ಘಾಟನೆ ಮಾಡಿದ ದಿವಸ ಅವೆಲ್ಲ ಸ್ವಲ್ಪ ಸ್ವಲ್ಪ ನೋಡಿ ಹೋಗಿ. ನಾನು ಈ ಮದುವೆ ಗದ್ದಲದಿಂದ ಸ್ವಲ್ಪ ನನಗೆ ನಿಲ್ಲಕ್ಕೆ ಆಗ್ತಾ ಇಲ್ಲ ನನಗೆ. ತಾವು ಎಲ್ಲ ಅದರಲ್ಲಿ ಭಾಗವಹಿಸಿ ಇರ್ತಕ್ಕಂಥ ಒಳ್ಳೆಯ ವಸ್ತುಗಳದಾವ, ಸಾವಯವ ಕೃಷಿಯಿಂದ ಬೆಳೆದಿರ್ತಕ್ಕಂಥ ಆಹಾರ ಪದಾರ್ಥಗಳದಾವ, ಬೆಲ್ಲ ಐತಿ, ಗಾಣದ ಎಣ್ಣೆ, ಹಾಗೇನೆ ಬೇರೆ ಬೇರೆ ಕಂಪನಿಯ ವಿದ್ಯುತ್ ಪಂಪ್ ಸೆಟ್ಗಳು, ಬೇರೆ ಬೇರೆ ಕೈಗಾರಿಕೆಯಿಂದ ಮಾಡಿರ್ತಕ್ಕಂಥ ಬಹಳಷ್ಟು ವಸ್ತುಗಳಿದಾವೆ. ಊದಿನ ಕಡ್ಡಿ ಹಿಡ್ಕೊಂಡು ಕರ್ಪೂರ ಹಿಡ್ಕೊಂಡು ಎಲ್ಲ ಅಲ್ಲಿದಾವೆ. ಅದೊಂದು ವಿಶೇಷವಾಗಿರ್ತಕ್ಕಂಥ ಹಾಗೇನೆ ಆಯುರ್ವೇದ ಔಷಧಗಳು ಕೂಡ ಅದಾವ ಅಲ್ಲಿ. ಅಲ್ಲಿ ಒಬ್ಬ ದಾವಣಗೆರೆ ಒಬ್ಬರ ಸ್ಟಾಲ್ ಹಾಕ್ಯಾರ ಅವರು. ಹಲ್ಲು ಬ್ಯಾನಿಗೆ ಏನ್ ಬೇಕಂದ್ರೆ ಅದನ್ನ ತಪ್ಪಲ ಹೇಳ್ಬಿಡ್ತಾರ ಅವ್ರು. ನಿಮ್ಮ ಮನ್ಯಾಗ ನೀವು ಔಷಧ ಮಾಡ್ಕೋಬಹುದು ಅದನ್ನು. ತಲೆನೋವಿಗೆ ಏನ್ ಬೇಕಂದ್ರೆ, ಹೊಟ್ಟೆ ಬ್ಯಾನಿಗೆ ಏನ್ ಬೇಕಂದ್ರೆ ಅವ್ರು ಪಾಪ ಹೊಡೆದು ಹೇಳಿಬಿಡ್ತಾರ ಅವ್ರು. ಅವ್ರದೊಂದು ಸಂಜೆ ಮುಂದೆ ಟೈಮ್ ಸಿಕ್ಕರೆ ಒಂದು ಗೋಷ್ಠಿಗೆ ಟೈಮ್ ಕೊಡ್ರಿ ಅವ್ರಿಗೆ ಟೈಮ್.
ಬೆಳಿಗ್ಗೆ 3ರಿಂದ 4 DAP.
ಬೆಳಿ ಎಷ್ಟು
35 ದಿವಸ ಮೇಲೆ ನಂತರ.
35 ದಿವಸ.
35 ದಿವಸ ನಂತರ.
ನೋವು ನಿವಾರಕ ಎಲ್ಲ ಬ್ಯಾನ್ ಕಡಿಮೆ ಆಗ್ತದೆ.
ಸಿದ್ಧ ಸೇರಿದ್ರಿ.
ಹಾ, ರೇಡಿಯೋದಾಗ ಕಬಲೇಶ್ವರದವ್ರ ಚಲೋ ಎಲ್ಲ ನಿಮ್ಮಲ್ಲಿ ತಯಾರು ಮಾಡ್ತೀರಿ.
ಹಾಂ ಹಾಂ ಹಾಂ, ಸಿದ್ಧಗಿರಿ ಇವು ಎಲ್ಲ ಕುರ್ಚಿ ಐತೆ.
ಸಿದ್ಧಗಿರಿ ಎಲ್ಲ ಕುಡಿಯೋದ
ಕನ್ನೇರಿ ಮಠದ. ಹೌದು ಸರ್, ಅವೆಲ್ಲ ಪ್ರಾಡಕ್ಟ್ ಅಷ್ಟು ರೆಡಿ ಮಾಡ್ತೀವಿ ಸರ್. ಆ್ಯಕ್ಚುಲಿ ಬಾಗಲಕೋಟೆ ಇದು ಡಿಸ್ಟಿಕ್ಕಿಗೆ ಕೊಡ್ತೀವಿ ಜೇನು ಕೃಷಿ ಸಂಬಂಧಿಸಿದಂತೆ.
ಅಲ್ಲ, ಅವರು ತಯಾರು ಮಾಡಿ ಕಳಿಸ್ತಾರ, ನೀವು ಮಾಡ್ತೀರಿ?
ಇಲ್ಲ ಇಲ್ಲ, ನಾವೇ ಮಾಡೋದು ಸರ್, ರೈತರ ಕಡೆನೇ ಸರ್ ನಾವೇ ಮಾಡೋದು.
ನೀವು ಇಲ್ಲಿ ಮಾಡ್ಸಕ್ಕೆ
ಹೌದು, ರೈತರಿಗೆ ಟ್ರೈನಿಂಗ್ ಕೊಟ್ಟು ಅವೆಲ್ಲ ರೆಡಿ ಮಾಡಿ ಸರ್, ರೈತರ ಕಡೆನೇ ಮಾಡೋದು ಸರ್.
ಜೇನು ಸಾಕಾಣಿಕೆ
ಹಾಂ, ಜೇನು ಸಾಕಾಣಿಕೆ.
ರೈತರು ನಾವು ಮಾಡ್ತಾರಲ್ಲ, ನೀವು
ಹೌದು, ಈಗ ಅಂದ್ರೆ.
ಚಲೋ ಐತಿ.
ಕಾಲು ಬ್ಯಾನೆ ಬಿಡಾಕತ್ತಾವ. ದಿವಸ ಬೇಕು ನಂಗೆ. ನನ್ನ ಕಾಲು ಬ್ಯಾನೆ ಐತಿ ಇಲ್ಲಿ.
ಇದು ಆಕ್ಯುಪ್ರೆಷರ್, ಬ್ಲಡ್ ಸರ್ಕ್ಯುಲೇಷನ್.
ಬೇರೆ ಎರಡು ಥರ ಕಾಲು ಒಂದು ಬ್ಯಾನೆ ಐತ್ಲ, ಅದಕ್ಕೆ ಡೈಲಿ ಒಂದು ಸ್ವಲ್ಪ ಬೇಕು ಅದಕ್ಕೆ. ಇಲ್ಲಿ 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 ಬ್ಯಾನೆ ಐತಿ.
ಎರಡು ಕಾಂಬಿನೇಷನ್ ಸರ್. ಒಂದರಲ್ಲಿ ಮೂರು ಥರ ಔಷಧ ಬರ್ತದೆ ಸರ್. ನಮ್ಮ ಕಂಪ್ನಿ ಮೇಜರ್ ಎಲ್ಲ ಪ್ರಾಡಕ್ಟ್ ಅದೇ ಥರ ಬರ್ತದೆ ಸರ್. ಉಳ್ಳಾಗಡ್ಡಿಗೆ ಸರ್ ಸ್ಪ್ರೇನು ಮಾಡ್ಬೋದು, ಕೆಳಗಡೆ ಬಿಡ್ಬೋದು ಸರ್. ಬೀಜ.
ಕಂಬ ತಪ್ಪಿಸ್ತೇವ್ರಿ ನಾವು.
ಮಾತನಾಡಿರ್ತಕ್ಕಂಥ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ S K Bellubbi ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಇದೀಗ ತಾನೇ ಆಗಮಿಸಿರ್ತಕ್ಕಂಥ ದುಂಡಮ್ಮ ಬನಗೊಂಡ್ ಬಳು.
ಬೆಳಿಗ್ಗೆ 3ರಿಂದ 4 DAP. 35 ದಿವಸ ಮೇಲೆ ನಂತರ ರೀ.
35 ದಿವಸ.
35 ದಿವಸ ನಂತರ.
ನೋವು ನಿವಾರಕ ಎಲ್ಲ ಬ್ಯಾನ್ ಕಡಿಮೆ ಆಗ್ತದೆ. ಸಿದ್ಧ ಸೇರಿದ್ರಿ. ಹಾ, ರೇಣುಕಾದವ್ರ ಕಬಲೇಶ್ವರದವ್ರ ಚಲೋ ಎಲ್ಲ ನಿಮ್ಮಲ್ಲಿ ತಯಾರು ಮಾಡ್ತಾರೆ.
ಹಾಂ ಹಾಂ ಸಿದ್ಧಗಿರಿ ಹೋಗಿ ಇವು ಎಲ್ಲ ಕುರ್ಚಿ ತಯಾರಿ ಮಾಡಿದ್ರು.
ಸಿದ್ಧಗಿರಿ ಎಲ್ಲ ಕುಡಿಯೋರು
ಹೌದು ಸರ್. ಇವೆಲ್ಲ ಪ್ರಾಡಕ್ಟ್ ಅಷ್ಟು ರೆಡಿ ಮಾಡ್ತೀವಿ ಸರ್. ಆ್ಯಕ್ಚುಲಿ ಬಾಗಲಕೋಟೆ ಡಿಸ್ಟಿಕ್ಕಿಗೆ ಕೊಡ್ತೀವಿ, ಜೇನು ಕೃಷಿ ಸಂಬಂಧಿಸಿದಂತೆ.
ಎಲ್ಲ ಅವರು ತಯಾರು ಮಾಡಿ ಕಳಿಸ್ತಾರೋ, ನೀವು
ಇಲ್ಲ ಇಲ್ಲ, ನಾವೇ ಮಾಡೋದು ಸರ್. ರೈತರ ಕಡೆನೇ ಸರ್ ನಾವೇ ಮಾಡೋದು.
ನೀವು ಇಲ್ಲಿ ಮಾಡ್ಸಕ್ಕೆ
ಹೌದು, ರೈತರಿಗೆ ಟ್ರೈನಿಂಗ್ ಕೊಟ್ಟು ಅವ್ರಿಗೆಲ್ಲ ರೆಡಿ ಮಾಡಿ ಸರ್, ರೈತರ ಕಡೆನೇ ಮಾಡೋದು ಸರ್.
ಜೇನು ಸಾಕಾಣಿಕೆ
ಹಾಂ, ಜೇನು ಸಾಕಾಣಿಕೆ.
ರೈತರು ನಾವು ಮಾಡ್ತಾರಲ್ಲ, ನೀವು
ಹೌದು, ಈಗ ಅಂದ್ರೆ.
ಚಲೋ ಐತಿ. ಕಾಲು ಬೇರೆ ಮುಟ್ಟಾಕತ್ತಾವ. ದಿವಸ ಬೇಕು ನಂಗೆ. ಒಂದು ಕಾಲು ಬೇರೆ ಐತಿ ಇಲ್ಲಿ.
ಇದು acupressure, blood circulation.
ಈಗ ಬೇರೆ ಐತೆ. ಎರಡು ಥರ ಕಾಲು ಒಂದು ಬ್ಯಾನ್ ಐತ್ಲ, ಅದಕ್ಕೆ ಡೈಲಿ ಒಂದು ಸ್ವಲ್ಪ ಬೇಕದು. ಇಲ್ಲಿ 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 ಬ್ಯಾನ್ ಐತಿ.
ಎರಡು ಕಾಂಬಿನೇಷನ್ ಸರ್ ಇದು. ಒಂದರಲ್ಲಿ ಮೂರು ಥರ ಔಷಧ ಬರ್ತದೆ ಸರ್. ನಮ್ಮ ಕಂಪ್ನಿ ಮೇಜರ್ ಎಲ್ಲ ಪ್ರಾಡಕ್ಟ್ ಅದೇ ಥರ ಬರ್ತದೆ ಸರ್. ಉಳ್ಳಾಗಡ್ಡಿಗೆ ಸರ್ ಸ್ಪ್ರೇನು ಮಾಡ್ಬೋದು, ಕೆಳಗಡೆ ಬಿಡ್ಬೋದು ಸರ್. ಬೀಜ.
ಚಾಲ ಮಾಡಿದ್ರೆ ಒಟ್ಟು.
ಇದು ಅಣ್ಣಾರ.
ಕಂಬ ತಪ್ಪಿಸ್ತೇವ್ರಿ ನಾವು.
ಮಾತನಾಡಿರ್ತಕ್ಕಂಥ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ S K Bellubbi ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಇದೀಗ ತಾನೇ ಆಗಮಿಸಿರ್ತಕ್ಕಂಥ ದುಂಡಮ್ಮ ಬನಗೊಂಡ್ ಬಳು.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. ವಿಜಯಪುರ ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ವಿಜಯಪುರ ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.